ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಗಣಾಧಿಪ sankastaharachaturthi ಅಂತ ಹೇಳಿ ಆಚರಣೆಯನ್ನು ಮಾಡಲಾಗುತ್ತೆ. ಈ ಬಾರಿ ನವೆಂಬರ್ 18ನೇ ತಾರೀಕು ಆಚರಣೆಯನ್ನು ಮಾಡಬೇಕಾ ಅಥವಾ ನವೆಂಬರ್ 19ನೇ ತಾರೀಕು ಆಚರಣೆಯನ್ನು ಮಾಡಬೇಕಾ ಅಂತ ಗೊಂದಲ ಇದೆ. ಹಾಗಾಗಿ ಸಂಪೂರ್ಣವಾಗಿ ಈ ಒಂದು ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿಗೂ ಕೂಡ ಅದರದ್ದೇ ಆದಂಥ ಮಹತ್ವವಿದೆ. ಹಾಗೆ ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿಯನ್ನು ವಿಧ ವಿಧವಾದ ಹೆಸರುಗಳಿಂದ ಆಚರಣೆಯನ್ನು ಮಾಡಲಾಗುತ್ತೆ. ಅಂಥದ್ದೇ ಮಹತ್ವವನ್ನು ಹೊಂದಿರುವಂತಹ ಈ ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂತಹ ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ಮಹತ್ವ ಮತ್ತು ವ್ರತಕಥೆಯನ್ನು ಕೇಳಲೇಬೇಕು. ಹಾಗಾಗಿ ಮೊದಲು ಮಹತ್ವವೇನಿದೆ, ಈ ಆಚರಣೆಯನ್ನು ಮಾಡೋದ್ರಿಂದ ಏನು ಪ್ರಯೋಜನ ಸಿಗುತ್ತೆ ಅಂತ ನೋಡೋಣ. ಗಣಾಧಿಪ ಅಂದರೆ ಗಣಗಳಿಗೆ ಅಧಿಪತಿ ಅಂತ ಅರ್ಥ. ಈ ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ಮಹತ್ವವನ್ನು ವಿವರಿಸೋಕೆ ಪಾಂಡವರಾಜ ಯುಧಿಷ್ಠಿರನು ಶ್ರೀಕೃಷ್ಣ ಪರಮಾತ್ಮನ ಬಳಿ ವಿನಂತಿಯನ್ನ ಮಾಡ್ಕೊಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಈ ಒಂದು ಕತೆ ರಾಮಾಯಣಕ್ಕೆ ಸಂಬಂಧವನ್ನು ಹೊಂದಿದೆ ಅಂತ ಹೇಳ್ತಾರೆ. ಒಂದು ದಿನ ಲಂಕಾದ ರಾಕ್ಷಸ ರಾಜನಾದ ರಾವಣನು ಸೀತೆಯನ್ನು ಅಪಹರಿಸಲು ಸಂಚನ್ನು ರೂಪಿಸ್ತಾನೆ. ಹಾಗೆ ಸೀತೆಯನ್ನು ಅಪಹರಣವನ್ನು ಕೂಡ ಮಾಡ್ತಾನೆ. ಶ್ರೀರಾಮ ಲಕ್ಷ್ಮಣರು ಪಂಚವಟಿಯಲ್ಲಿ ಸೀತೆಯನ್ನು ಕಾಣದ ನಂತರ ರಾಮ ಮತ್ತು ಲಕ್ಷ್ಮಣರು ಅವಳನ್ನು ಹುಡುಕಲು ದಕ್ಷಿಣದ ಕಡೆಗೆ ತೆರಳ್ತಾರೆ. ಅಲ್ಲಿ ಅವರು ಸುಗ್ರೀವ ಮತ್ತು ಅವರ ಮಂತ್ರಿಗಳಲ್ಲಿ ಒಬ್ಬರಾದಂತಹ ಹನುಮಂತನನ್ನ ಕಾಣ್ತಾರೆ. ಸುಗ್ರೀವನ ಸೈನ್ಯವು ಸೀತೆಯನ್ನು ಹುಡುಕಲು ಪ್ರಾರಂಭಿಸಿದಾಗ ಅವರು ಸಂಪತಿಯನ್ನ ಭೇಟಿಯಾಗ್ತಾರೆ. ಅಂದರೆ ಈ ಸಂಪತಿ ಯಾರು ಅಂದರೆ ರಾವಣನಿಂದ ಸೀತೆಯನ್ನು ಉಳಿಸುವಾಗ ಪ್ರಾಣವನ್ನು ಕಳೆದುಕೊಂಡಂತಹ ಜಟಾಯುವಿನ ಹಿರಿಯ ಸಹೋದರ. ಸಂಪತಿಯು ದೈವಿಕ ದರ್ಶನದಿಂದ ಆಶೀರ್ವಾದವನ್ನು ನೀಡ್ತಾರೆ. ಹಾಗೆ ಸುಗ್ರೀವನಿಗೆ ಸಾಗರದಾಚೆಗಿನ ರಾವಣನ ರಾಜ್ಯವನ್ನು ತಿಳಿಸ್ತಾರೆ. ತನ್ನ ಎಲ್ಲ ಸೈನಿಕರಲ್ಲಿ ಹನುಮಂತನಿಗೆ ಮಾತ್ರ ಸಮುದ್ರವನ್ನು ದಾಟುವ ಶಕ್ತಿ ಇತ್ತು ಅಂತ ಅವರು ಹೇಳ್ತಾರೆ. ಅದಾಗಿನೂ ಕೂಡ ಹನುಮಂತನು ಮಹಾಕಾರ್ಯವನ್ನು ಹೇಗೆ ಸಾಧಿಸಬಹುದು ಅಂತ ಯೋಚನೆಯನ್ನು ಮಾಡಿದಾಗ ಸಂಪತಿಯು sankastaharachaturthi ವ್ರತವನ್ನು ಆಚರಣೆಯನ್ನು ಮಾಡಲು ಹನುಮಂತನಿಗೆ ಹೇಳ್ತಾರೆ. ಹನುಮಂತನು ಸಂಪತಿಯ ಸಲಹೆಯಂತೆ ಗಣಾಧಿಪತಿ sankastaharachaturthi ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ ಮತ್ತು ಹನುಮಂತ ದೇವರು ಸಾಗರವನ್ನು ದಾಟುವಲ್ಲಿ ಯಶಸ್ವಿಯೂ ಕೂಡ ಆದರು. ಅದರ ನಂತರ ರಾವಣನ ಅವನತಿಯಾಗುತ್ತೆ. ಹಾಗೆ ಶ್ರೀರಾಮದೇವರ ವಿಜಯದ ಕಥೆಯೂ ಕೂಡ ಪ್ರಾರಂಭ ಆಗುತ್ತೆ. ಆದ್ದರಿಂದ ಶ್ರೀಕೃಷ್ಣನು ಯುಧಿಷ್ಠಿರನನ್ನು ಈ ಒಂದು ಗಣಾಧಿಪ sankastaharachaturthi ವ್ರತವನ್ನು ಆಚರಿಸುವಂತೆ ಹೇಳ್ತಾರೆ. ಹಾಗೆ ಇದರಿಂದ ಅವರು ಕೂಡ ಅವರ ಶತ್ರುಗಳನ್ನು ಸೋಲಿಸಿ ವಿಜಯವನ್ನು ಸಾಧಿಸ್ತಾರೆ. ಹಾಗಾಗಿ ಎಲ್ಲ ಅಡೆತಡೆಗಳನ್ನು ನಿವಾರಣೆಯನ್ನು ಮಾಡೋಕ್ಕೆ ನಾವು sankastaharachaturthi ವ್ರತವನ್ನು, ಅದರಲ್ಲೂ ಈ ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂತಹ ಯಾವುದೇ ವ್ರತ ಪೂಜೆ ಆದರೂ ಕೂಡ ಬಹಳಷ್ಟು ಮಹತ್ವವನ್ನು ಹೊಂದಿದೆ. ಅದರಲ್ಲೂ ಈ ಬಾರಿ ಬಂದಿರುವಂತಹ ಸಂಕಷ್ಟಹರ ಚತುರ್ಥಿಯು ಮತ್ತಷ್ಟು ಪುಣ್ಯವನ್ನು ಹಾಗೆ ಮತ್ತಷ್ಟು ಫಲವನ್ನು, ಅದರಲ್ಲೂ ವರ್ಷ ಪೂರ್ತಿ ಆಚರಣೆ ಮಾಡಿದಂತಹ ಸಂಕಷ್ಟಹರ ಚತುರ್ಥಿಯ ಫಲವನ್ನು ಏನು ಪಡಿತಾರೋ ಅವರು ಈ ಒಂದು ಗಣಾಧಿಪ ಸಂಕಷ್ಟಹರ ಚತುರ್ಥಿಯನ್ನು ನವೆಂಬರ್ 19ನೇ ತಾರೀಕು ಆಚರಣೆಯನ್ನು ಮಾಡೋದ್ರಿಂದ ಪಡಿಬಹುದಾಗಿದೆ. ಯಾಕಂದರೆ ನವೆಂಬರ್ 19ನೇ ತಾರೀಕು ಮಂಗಳವಾರ ಸಂಕಷ್ಟಹರ ಚತುರ್ಥಿ ವ್ರತ ಬಂದಿದೆ. ಅಂದರೆ ಅಂಗಾರಕಿ ಸಂಕಷ್ಟಹರ ಚತುರ್ಥಿ ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಬಹಳಷ್ಟು ವಿಶೇಷವನ್ನು ಹೊಂದಿರುವಂತಹ ಅಂಗಾರಿಕ ಸಂಕಷ್ಟಹರ ಚತುರ್ಥಿಯನ್ನು ನಾವು ಮಂಗಳವಾರ ನವೆಂಬರ್ 19ನೇ ತಾರೀಕಿಗೆ ಆಚರಣೆಯನ್ನು ಮಾಡಬೇಕು. ನವೆಂಬರ್ 19ನೇ ತಾರೀಕು ಯಾಕೆ ಅಂತ ನೋಡಿದ್ರೆ, ಪಂಚಾಂಗದ ಪ್ರಕಾರವಾಗಿ ನಾವು ಲೆಕ್ಕಕ್ಕೆ ತೆಗೆದುಕೊಂಡ್ರೆ ನವೆಂಬರ್ 18ನೇ ತಾರೀಕು ಚತುರ್ಥಿ ತಿಥಿ ಸಂಜೆ 6:55 ಪ್ರಾರಂಭ ಆಗುತ್ತೆ. ಹಾಗೆ ಅವತ್ತಿನ ದಿನ ನಾವು ಸೂರ್ಯೋದಯ ಸೂರ್ಯಾಸ್ತವನ್ನು ನೋಡಬೇಕು. ಯಾಕಂದರೆ ಯಾವುದೇ ಹಬ್ಬ ವ್ರತ ಪೂಜೆಗಳನ್ನು ಆಚರಣೆಯನ್ನು ಮಾಡಿದ್ರೆ ನಮಗೆ ಸೂರ್ಯೋದಯ ಬಹಳ ಮುಖ್ಯ. ಹಾಗೆ ಸೂರ್ಯಾಸ್ತವನ್ನು ನೋಡಿದ್ರೆ ನಮಗೆ 5:55 ಸೂರ್ಯಾಸ್ತ ಆಗಿರುತ್ತೆ. ಹಾಗಾಗಿ ನಮಗೆ ಚತುರ್ಥಿ ತಿಥಿ ಆದಾಗ ಸೂರ್ಯೋದಯ ಇರಲ್ಲ, ಹಾಗೆ ಸೂರ್ಯಾಸ್ತವೂ ಕೂಡ ಆಗಿರೋದ್ರಿಂದ ನಾವು 18ನೇ ತಾರೀಕು ಆಚರಣೆಯನ್ನು ಮಾಡೋಕ್ಕೆ ಬರಲ್ಲ. 19ನೇ ತಾರೀಕು ನಮಗೆ ಚತುರ್ಥಿ ತಿಥಿಯು ಕೂಡ ಸೂರ್ಯೋದಯದಿಂದ ಸಿಗುತ್ತೆ. ಹಾಗೆ ಸೂರ್ಯಾಸ್ತದವರೆಗೂ ಕೂಡ ನಮಗೆ ಒಂದು ಪೂರ್ತಿ ದಿನ ನಮಗೆ ಚತುರ್ಥಿ ತಿಥಿ ಲಭ್ಯ ಆಗೋದ್ರಿಂದ ನಾವು ಎಲ್ಲರೂ ಕೂಡ 18ನೇ ತಾರೀಕು ಆಚರಣೆಯನ್ನು ಮಾಡಬಾರ್ದು. ಬದಲಾಗಿ ಮಂಗಳವಾರ ಬಹಳ ವಿಶೇಷವಾಗಿರುವಂಥ 19ನೇ ತಾರೀಕು ಈ ಗಣಾಧಿಪ ಸಂಕಷ್ಟಹರ ಚತುರ್ಥಿ ಅಂದರೆ ಅಂಗಾರಕಿ ಸಂಕಷ್ಟಹರ ಚತುರ್ಥಿಯನ್ನು ನಾವು ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಇದರ ಪ್ರಯೋಜನವನ್ನು ನೋಡಿದ್ರೆ ನಿಮಗೆ ಹೆಸರಲ್ಲೇ ಹೇಳೋ ಹಾಗೆ ಸಂಕಷ್ಟಹರ ಅಂದರೆ ಕಷ್ಟಗಳನ್ನು ಹರಣ ಮಾಡುವಂಥ ಒಂದು ಶಕ್ತಿಯನ್ನು ಗಣೇಶ ಹೊಂದಿರೋದ್ರಿಂದ ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡೋರಿಗೆ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಅವರ ಕೋರಿಕೆ ಆಸೆಗಳು ಕೂಡ ನೆರವೇರೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಮಂಗಳವಾರ ಇರೋದ್ರಿಂದ ಮಂಗಳನಿಗೆ ಸಂಬಂಧಿಸಿದಂತಹ ಯಾವುದೇ ದೋಷಗಳಿದ್ರೂ ಕೂಡ ಅದು ನಿವಾರಣೆ ಆಗೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಮಂಗಳನ ಒಂದು ಆಶೀರ್ವಾದವೂ ಕೂಡ ಸಿಗುತ್ತೆ. ಅಂದರೆ ಮಂಗಳ ಮದುವೆಗೆ ಕಾರಕ, ಹಾಗೆ ಮಂಗಳ ಭೂಮಿಗೆ ಕಾರಕ. ಹಾಗಾಗಿ ಯಾರಿಗೆಲ್ಲ ಮನೆ ಅಥವಾ ಭೂಮಿ ಖರೀದಿಗೆ ಜೊತೆಗೆ ಮನೆಯನ್ನು ಕಟ್ಟಿಸುವಂಥ ಸಮಯದಲ್ಲಿ ಬಹಳಷ್ಟು ಅಡೆತಡೆಗಳಾಗ್ತಿದೆ ಅಂತ ಅನ್ನೋರು ಕೂಡ ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡಬಹುದಾಗಿದೆ. ಜೊತೆಗೆ ಮದುವೆಯಲ್ಲಿ ಯಾರಿಗಾದರೂ ಮಂಗಳ ದೋಷ ಇದೆ ಅಂತ ಹೇಳಿದ್ರೆ ನೀವು ದೊಡ್ಡ ದೊಡ್ಡದಾಗಿ ಹೋಮ ಹವನ ಇವೆಲ್ಲವನ್ನು ಮಾಡೋಕ್ಕಿಂತ ಈ ರೀತಿಯಾಗಿ ಸರಳವಾಗಿ ವ್ರತಗಳನ್ನು ಆಚರಣೆಯನ್ನು ಮಾಡೋದಾಗಿರ್ಬೋದು ಅಥವಾ ದಾನಗಳನ್ನು ಮಾಡೋದ್ರಿಂದ ಮತ್ತಷ್ಟು ಫಲವನ್ನು ನೀವು ಪಡಿಬಹುದಾಗಿದೆ. ಇನ್ನು ಗಣಾಧಿಪ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನ ಏನಿದೆ, ಹಾಗೆ ಯಾವ ಸಮಯದಲ್ಲಿ ಚಂದ್ರೋದಯ ಇದೆ ಎಂಬುದರ ಮಾಹಿತಿಯನ್ನು ನೋಡೋಣ. ಇನ್ನು ಪೂಜಾ ವಿಧಾನದ ವಿಚಾರಕ್ಕೆ ಬಂದರೆ ನೀವು ಮಂಗಳವಾರ ಬೆಳಗ್ಗೆನೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಸರ್ವ ಸಂಕಟ ನಿವೃತ್ತಿದ್ವಾರ ಸಕಲ ಕಾರ್ಯಸಿದ್ಧ್ಯರ್ಥಂ ಕ್ಷೇಮ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಕಾರ್ತಿಕ ಮಾಸೆ ಕೃಷ್ಣ ಚತುರ್ಥ್ಯಾಂ ಶುಭತಿಥೌ ಅಂಗಾರಕ sankastaharachaturthi ಪ್ರಯುಕ್ತೆ ಶ್ರೀ ಗಣೇಶ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಶ್ರೀ ಗಣಾಧಿಪ sankastaharachaturthi ಪೂಜಾಂ ಕರಿಷ್ಯೆ ಅಂತ ಹೇಳಿ ಈ ರೀತಿ ಬೆಳಗ್ಗೆ ಸಂಕಲ್ಪವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಬಹಳಷ್ಟು ಜನರಿಗೆ ಸಂಜೆ ವೇಳೆ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀವು ಬೆಳಗ್ಗೆ ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಸರಳವಾಗಿ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ಹೋಗ್ಬೋದು. ನಂತರ ಸಂಜೆ ವೇಳೆ ಬಂದು ಪುನಃ ನೀವು ಕೈಕಾಲು ಮುಖವನ್ನು ತೊಳೆದುಕೊಂಡು ಮಡಿಯಾಗಿ ಒಂದು ಬಟ್ಟೆಯನ್ನು ಹಾಕ್ಕೊಂಡು ನೀವು ಪೂಜೆಗೆ ಮುಖ್ಯವಾಗಿ ಸಂಕಷ್ಟಹರ ಚತುರ್ಥಿಯನ್ನು ಸಂಜೆ ವೇಳೆ ಅಂದರೆ ಚಂದ್ರೋದಯದ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿದಾಗ ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಯಾರು ಬೆಳಗ್ಗೆ ಒಂದು ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ ಹೋಗಿರ್ತೀರಾ, ಪುನಃ ನೀವು ಬೇಕಿದ್ರೆ ಬಂದು ಸಂಜೆ ಷೋಡಶೋಪಚಾರ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ಇದೇ ಪ್ರಕಾರವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಲ್ಲಿ ಯಥಾಶಕ್ತಿ ಷೋಡಶ ಉಪಚಾರ ಆಹ್ವಾನಾದಿ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಳ್ಬಹುದು. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಗಣೇಶನಿಗೆ ಸಂಜೆ ವೇಳೆ ಷೋಡಶೋಪಚಾರ ಪೂಜೆಯನ್ನು ಮಾಡಿಕೊಳ್ಬಹುದಾಗಿದೆ. ಹಾಗೆ ನಮಗೆ ಚಂದ್ರೋದಯದ ಒಂದು ಸಮಯ ಅಂದರೆ ಚಂದ್ರ ದರ್ಶನವನ್ನು ನಾವು ಯಾವಾಗ ಮಾಡಬೇಕು ಅಂದರೆ 9:21 ರಾತ್ರಿ ನಮಗೆ ಚಂದ್ರೋದಯದ ಒಂದು ಸಮಯ ಇದೆ. ಈ ಒಂದು ಸಮಯದಲ್ಲಿ ಚಂದ್ರ ದರ್ಶನವನ್ನು ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಾವು ಒಂದು ಉಪವಾಸದ ಆಚರಣೆಯನ್ನು ಮುರಿಬೇಕಾಗತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಸರಳವಾಗಿ ನೀವು ಪೂಜೆಯನ್ನು ಬೆಳಗ್ಗೆ ಮಾಡ್ಕೊಳ್ಳಿ. ಸಂಜೆ ಬಂದು ಷೋಡಶ ಉಪಚಾರ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ನಾವು ಬೆಳಗ್ಗೆನೇ ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂದರೂ ಕೂಡ ಆ ರೀತಿಯಲ್ಲೂ ಕೂಡ ಮಾಡಿಕೊಂಡು ಸಂಜೆ ವೇಳೆ ಬಂದು ಪುನಃ ಒಂದು ನೀವು ಕೈಕಾಲು ಮುಖ ತೊಳ್ಕೊಂಡು ಮಡಿ ಬಟ್ಟೆಯನ್ನು ಉಟ್ಕೊಂಡು ಪುನಃ ಸಂಜೆ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯವನ್ನು ತೋರಿಸ್ಕೊಂಡು ನಂತರ ನೀವು ಗಣೇಶನಿಗೂ ಅರ್ಘ್ಯವನ್ನು ಕೊಟ್ಟು ಚಂದ್ರದೇವರಿಗೂ ಅರ್ಘ್ಯವನ್ನು ಕೊಟ್ಟು ಈ ಒಂದು ಕಥೆ ಅಂದರೆ ಈ ವಿಡಿಯೋ ಮೊದಲು ನಾನು ತಿಳಿಸಿದಂತಹ ಕಥೆಯನ್ನು ಕೇಳಿ ನಂತರ ನೀವು ಒಂದು ಪೂಜೆಯನ್ನು ಸಮಾಪ್ತಿಯನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗೆ ಮುಖ್ಯವಾಗಿ ಈ ಬಾರಿ sankastaharachaturthi ಗಣೇಶನಿಗೆ ಕೆಂಪು ಬಣ್ಣದ ಹೂಗಳನ್ನು ತಪ್ಪದೇ ಸಮರ್ಪಣೆಯನ್ನು ಮಾಡಿ, ಹಾಗೆ ಗರಿಕೆಯನ್ನು ಕೂಡ ತಪ್ಪದೇ ಸಮರ್ಪಣೆಯನ್ನು ಮಾಡಬೇಕಾಗಿ ಬರುತ್ತೆ. ಇನ್ನು ಷೋಡಶ ಉಪಚಾರ ಪೂಜೆಯ ಬಗ್ಗೆ ಕೇಳಿದ್ರೆ ನಾನೀಗಾಗಲೇ ಅದರ ಬಗ್ಗೆ ಸಂಪೂರ್ಣವಾಗಿ ಬಹಳಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಯಾರಿಗೆ ಗೊತ್ತಾಗಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಅದರ ಬಗ್ಗೆ ಮಾಹಿತಿ ಬರುತ್ತೆ. ನೀವು ಅರ್ಘ್ಯವನ್ನು ಹೇಗೆ ಕೊಡಬೇಕು, ಹಾಗೆ sankastaharachaturthi ಪೂಜೆಯನ್ನು ಷೋಡಶ ಉಪಚಾರ ಪೂಜೆಯನ್ನು ಹೇಗೆ ಮಾಡ್ಕೊಳ್ಬೇಕು ಎಂಬುದರ ಮಾಹಿತಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನೀವು ಆ ವಿಡಿಯೋವನ್ನು ನೋಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ.
ಇನ್ನು ಸ್ತೋತ್ರ ಮತ್ತು ಮಂತ್ರದ ವಿಚಾರಕ್ಕೆ ಬಂದರೂ ಕೂಡ ಅಷ್ಟೇ, ಸ್ತೋತ್ರವನ್ನು ಅಂದರೆ ಅವತ್ತಿನ ದಿನ ಸಂಕಷ್ಟ ನಾಶನ ಗಣೇಶ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಅದ್ರ ಬಗ್ಗೆ ಕೂಡ ನಾನು ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಸಂಪೂರ್ಣವಾಗಿ ಪ್ರತಿ ತಿಂಗಳು ಕೂಡ ನಾನು ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ನೀವು ಆ ವಿಡಿಯೋನ ನೋಡ್ಕೊಳ್ಬಹುದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಲಿಂಕನ್ನು ಹಾಕಿರ್ತೀನಿ, ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ನೀವು ಸಂಕಷ್ಟಹರ ಚತುರ್ಥಿಯನ್ನು ಮಂಗಳವಾರ ಆಚರಣೆಯನ್ನು ಮಾಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.